ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನಾನಿವತ್ತು ಮಾಡ್ತಾ ಇದ್ದೀನಿ ಚಿಕನ್ ವಡ. ಸೊ ನನ್ನ ಲೈಕ್, ನನ್ನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ನೋಡಿ, ಒಂದು ತವ ಇಟ್ಟಿದ್ದೇನೆ, ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದು ಬಿಸಿಯಾಗಿ ಬರಲಿ, ಆವಾಗ ನಾನು ಹಾಕ್ತಾ ಇದ್ದೇನೆ ಸ್ವಲ್ಪ ಸಾಸಿವೆ ಹಾಕ್ತಾ ಇದ್ದೇನೆ. ತುಂಬ ಸಿಂಪಲಾಗಿ ತುಂಬ ಟೇಸ್ಟಿಯಾಗಿದ್ದು ಚಿಕನ್ ವಡ. ಸೊ ನಾನು ಅದಕ್ಕೆ ಹಾಕ್ತಾ ಇದ್ದೇನೆ ಸ್ವಲ್ಪ ಬೆಳ್ಳುಳ್ಳಿ, ಗುದ್ದಿದ್ದು ಬೆಳ್ಳುಳ್ಳಿ ಹಾಕಿ, ಓಕೆನಾ. ಮತ್ತು ಸ್ವಲ್ಪ ಶುಂಠಿ, ಅದನ್ನು ಗುದ್ದಿದ್ದು ಹಾಕಿ, ಸ್ವಲ್ಪ ಕಾಯಿ ಮೆಣಸು ಅದನ್ನು ಗುದ್ದಿ ಹಾಕಿ. ಪೇಸ್ಟ್ ಹಾಕಬೇಡಿ, ಬೆಳ್ಳುಳ್ಳಿ ಶುಂಠಿ ಮತ್ತು ಕಾಯಿ ಮೆಣಸನ್ನು ಗುದ್ದಿ ಹಾಕ್ಕೊಳ್ಳಿ, ಪೇಸ್ಟ್ ಹಾಕಬೇಡಿ, ಅಷ್ಟೊಂದು ಟೇಸ್ಟ್ ಆಗಲ್ಲ. ಗುದ್ದಿ ಹಾಕಿ ಸ್ವಲ್ಪ ಆಚೆ ಈಚೆ ಗುದ್ಕೊಂಡು ಹಾಕಿದರೆ ಆಯಿತು. ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಕರ್ಬೇವು ಸೊಪ್ಪು ಹಾಕ್ತಾ ಇದ್ದೇನೆ. ನಾನು ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಮಾಡ್ತಾ ಇದ್ದೇನೆ, ಸೊ ಸ್ವಲ್ಪ ವೀಡಿಯೋ ಆಚೆ ಈಚೆ ಆದರೆ ಸಾರಿ. ಮತ್ತು ನಾನು ಹಾಕ್ತಿದ್ದೇನೆ ಸ್ವಲ್ಪ ಹಳದಿ ಹುಡಿ ಹಾಕ್ತಾ ಇದ್ದೇನೆ. ಆಮೇಲೆ ಹಾಕ್ತಾ ಇದ್ದೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅಲ್ಲ ಜಾಸ್ತಿನೇ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಬೇಕು, ಆವಾಗ ಇದರಲ್ಲಿ ಒಂದು ಟೇಸ್ಟ್ ಕೊಡುತ್ತೆ. ಮತ್ತು ಹಾಕ್ತಾ ಇದ್ದೇನೆ ಬಾಯ್ಲ್ ಮಾಡಿದ್ದು ಬಟಾಟೆ. ಉಪ್ಪು ಹಾಕಿ ನಾನು ಬಾಯ್ಲ್ ಮಾಡಿ ಸಿಪ್ಪೆ ತೆಗೆದಿದ್ದೇನೆ. ಈ ಥರ ಮ್ಯಾಶ್ ಮಾಡಬೇಕು ಬಟಾಟೆಯನ್ನು. ನೋಡಿ, ಈ ಥರ ಮಾಡಿದರೆ ಆಯಿತು. ಮತ್ತು ಒಳ್ಳೆಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಸುಲಭ ಉಂಟು, ಜಾಸ್ತಿ ಕೆಲಸ ಏನಿಲ್ಲ, ಅಷ್ಟು ಟೇಸ್ಟನ್ನು ಕೊಡುತ್ತೆ. ನೆಂಟರೆಲ್ಲ ಬಂದರೆ ಈ ಥರ ಮಾಡಿ ಫಟಾಫಟ್ ಅಂತ ಮಾಡಿ ನಿಮಗೆ ಕೊಡ್ಬೋದು. ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಕಾಯಿ ಮೆಣಸು ಗುದ್ದಿ ಹಾಕ್ಕೊಳ್ಳಿ, ಪೇಸ್ಟ್ ಹಾಕಬೇಡಿ, ಕಟ್ ಮಾಡಿನೂ ಹಾಕಬೇಡಿ, ಸ್ವಲ್ಪ ಗುದ್ದಿ ಮತ್ತೆ ಹಾಕಿ, ತುಂಬ ಟೇಸ್ಟ್ ಬರುತ್ತೆ. ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ನಾನು ಉಪ್ಪು ಹಾಕಿದೆ, ಯಾಕಂದರೆ ನಾನು ಬಟಾಟೆ ಬೇಯುವಾಗ ಉಪ್ಪು ಹಾಕಿದ್ದೆ. ಸೊ ಸ್ವಲ್ಪ ಕಡಿಮೆ ಇತ್ತು, ನಾನು ಪುನಃ ಸ್ವಲ್ಪ ಉಪ್ಪು ಹಾಕಿ ಒಳ್ಳೆ ಮಿಕ್ಸ್ ಮಾಡಿದೆ. ಈ ಥರ ಒಳ್ಳೆ ಮಿಕ್ಸ್ ಮಾಡಬೇಕು, ನೀರೆಲ್ಲ ಹಾಕಲಿಕ್ಕೆ ಇಲ್ಲ. ಒಂದು 5 ಮಿನಿಟ್ ಆದರೂ ಮಿಕ್ಸ್ ಮಾಡಿ ಮತ್ತು ಗ್ಯಾಸನ್ನು ಆಫ್ ಮಾಡಿ ಇಟ್ಟರೆ ಆಯಿತು. ಬಟಾಟೆಯನ್ನು ಜಾಸ್ತಿ ಬಾಯ್ಲ್ ಮಾಡಬೇಡಿ, ಸೊ ಅದು ನೀರು ಥರ ಆಗುತ್ತೆ. ಸೊ ಮೀಡಿಯಮ್ ಬಾಯ್ಲ್ ಮಾಡಿ, ಅಂದರೆ ನಾವೀಗ ಪಲ್ಯಕ್ಕೆಲ್ಲ ಬಾಯ್ಲ್ ಮಾಡ್ತೇವಲ್ಲ, ಬಟಾಟೆ ಬಾಜಿ ಮಾಡುವಾಗ ಎಲ್ಲ ಮಸಾಲೆ ದೋಸೆಗೆ ಆ ಥರ ಬಾಯ್ಲ್ ಮಾಡಿದರೆ ಆಯಿತು.
ನಾನು ಚಿಕನ್ ತಗೊಂಡಿದ್ದೇನೆ. ನಾನು 1 ಕೆಜಿ ಬಟಾಟೆ ಹಾಕಿದ್ದೇನೆ, ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೇನೆ. ಬೋನ್ಲೆಸ್ ಚಿಕನ್ ತಗೊಳ್ಳಿ. ಅದಕ್ಕೆ ನಾನು ಸ್ವಲ್ಪ ನೀರು ಹಾಕಿ ಗ್ಯಾಸ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಸ್ವಲ್ಪ ಉಪ್ಪು, ರುಚಿಗೆ ಬೇಕಾದಷ್ಟು. ಸ್ವಲ್ಪ ಹಳದಿ ಹುಡಿ ಹಾಕ್ತಾ ಇದ್ದೇನೆ ಮತ್ತು ಸ್ವಲ್ಪ ಮೆಣಸಿನ ಹುಡಿ ಹಾಕ್ತೇನೆ. ತುಂಬ ಟೇಸ್ಟಿ ಆಗುತ್ತೆ, ಒಂದು ಸತಿ ಟ್ರೈ ಮಾಡಿ. ತುಂಬ ಈಸಿ ಉಂಟು, ಕಷ್ಟ ಏನೇ ಇಲ್ಲ. ಬೋನ್ಲೆಸ್ ತಗೊಂಡ್ರೆ ಒಳ್ಳೆಯದು, ಯಾಕಂದರೆ ಇದರ ಮುಳ್ಳೆಲ್ಲ ವೇಸ್ಟ್ ಆಗುತ್ತಲ್ಲ, ಅದಕ್ಕೆ ನಾನು ಸ್ವಲ್ಪ ಪೆಪ್ಪರ್ ಹಾಕ್ತಾ ಇದ್ದೇನೆ. ಚಿಕನಿಗೆ ಪೆಪ್ಪರ್ ಹಾಕ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕಿ, ಜಾಸ್ತಿ ನೀರು ಹಾಕಬೇಡಿ, ಚಿಕನಿದ್ದು ನೀರು ಬಿಡುತ್ತೆ, ಓಕೆನಾ? ಅದು ಪೆಪ್ಪರ್ ಹಾಕಿದ ನಂತರ ಸ್ವಲ್ಪ ಮಿಕ್ಸ್ ಮಾಡಿ. ಅದಕ್ಕೆ ಹಾಕ್ತಾ ಇದ್ದೇನೆ ನಾನು ಹಳದಿ ಪೌಡರ್ ಹಾಕ್ತಾ ಇದ್ದೇನೆ. ನಾನು ಕಾಲು ಚಮಚದಷ್ಟು ಪೆಪ್ಪರ್ ಹಾಕಿದ್ದೇನೆ, ಕಾಲು ಚಮಚದಷ್ಟು ಹಳದಿ ಪೌಡರ್ ಹಾಕ್ತಾ ಇದ್ದೇನೆ ಮತ್ತು ಕಾಲು ಚಮಚದಷ್ಟು ಅದಕ್ಕಿಂತ ಕಡಿಮೆನೇ ಮೆಣಸಿನ ಹುಡಿ ಹಾಕ್ತೀನಿ. ಯಾಕಂದರೆ ನಾವು ಬಟಾಟೆಗೆ ಮೆಣಸು ಹಾಕಿದ್ದೇವಲ್ವ, ಮತ್ತು ತುಂಬ ಖಾರ ಆಗುತ್ತೆ. ಅದಕ್ಕೋಸ್ಕರ ಮೆಣಸಿನ ಹುಡಿ ಸ್ವಲ್ಪ ಕಡಿಮೆನೇ ಹಾಕಿ ಇದನ್ನು ಒಳ್ಳೆ ಮಿಕ್ಸ್ ಮಾಡಿ ಬಾಯ್ಲ್ ಮಾಡಲಿಕ್ಕೆ ಇಡ್ತೇನೆ. ಅದು ಸ್ವಲ್ಪ ಒಳ್ಳೆ ಬೇಯಲಿ, ಬೆಂದ ಮೇಲೆ ಚಿಕನ್ ತೆಗೆದ್ರೆ ಆಯಿತು. ಇದನ್ನು ಬೆಂದಿದ ಮೇಲೆ ನಾನು ಚಿಕನ್ ತೆಗಿತೇನೆ. ನೀರೆಲ್ಲ ಖಾಲಿಯಾಗುವಾಗ ಅದರಲ್ಲೂ ನೀರೆಲ್ಲ ಇದಾಗುತ್ತೆ, ಆವಾಗ ಬಾಯ್ಲ್ ಬೆಂದಿದೆ. ಸೊ ನೋಡಿ, ಚಿಕನ್ ಬೆಂದಿದೆ. ಇವಾಗ ನಾನು ಅದನ್ನು ತೆಗೆದಿದ್ದೇನೆ ಒಂದು ಪ್ಲೇಟಲ್ಲಿ. ಇದು ಮಿಕ್ಸರಲ್ಲಿ ಗ್ರೈಂಡ್ ಮಾಡಬೇಡಿ. ನಾನು ಈಗ ನೋಡಿ ಕೈಯಲ್ಲಿ ತೋರಿಸ್ತೇನೆ ನಿಮಗೆ. ಈ ಥರ ಮಾಡಿ, ಚಿಕ್ಕ ಚಿಕ್ಕ ತುಂಡು ಮಾಡಿ. ಬಾಯ್ಲ್ ಆಗಿದೆ ಅಲ್ವಾ, ಸ್ವಲ್ಪ ಹಸಿ ಇದ್ದರೆ ಪರವಾಗಿಲ್ಲ, ನಾವು ಎಣ್ಣೆಯಲ್ಲಿ ಬಿಡುವಾಗ ಕರೆಕ್ಟ್ ಪರ್ಫೆಕ್ಟಾಗಿ ಬೇವುತ್ತೆ. ನೋಡಿ ಈ ಥರ ಈಗ ಬೆಂದಿದೆ. ಆದರೂ ನಿಮಗೆ ಹೇಳೋದು ನೋಡಿ, ಈ ಥರ ಮಾಡಬೇಕು. ಈಗ ಒಬ್ಬೊಬ್ರು ಏನು ಮಾಡ್ತಾರೆ, ಮಿಕ್ಸರಲ್ಲಿ ಹಾಕಿ ಗ್ರೈಂಡ್ ಮಾಡ್ತಾರೆ. ಅದು ತುಂಬ ಚಿಕನ್ ಬಾಯಲ್ಲಿ ಸಿಗುವುದಿಲ್ಲ, ಹಾಗಾಗಿ ಅದು ಟೇಸ್ಟ್ನೂ ಅಷ್ಟು ಆಗಲ್ಲ. ಈ ಥರ ಮಾಡಿ ನೋಡಿ ಆಯಿತಾ, ಆಗ ತುಂಬ ಟೇಸ್ಟ್ ಬರುತ್ತೆ, ಚಿಕನ್ ಬಾಯಲ್ಲಿ ಸಿಗುತ್ತೆ. ನಾನು ಕಟ್ಲಿಟ್ಟಿಗೆಲ್ಲ ಮಾಡಬೇಕಾದ್ರೆ ಈ ಥರನೇ ಮಾಡೋದು, ನಾನು ಮಿಕ್ಸರಲ್ಲಿ ಹಾಕೋದಿಲ್ಲ. ನೋಡಿ ಈ ಥರ ಮಾಡಿದರೆ ಆಯಿತು, ಕೀಮ ಥರ ಮಾಡಿದರೆ ಆಯಿತು. ನೋಡಿ ಚಿಕನ್ ತಿನ್ನದವರು ಮಟನ್ನಲ್ಲಿ ಮಾಡ್ಬೋದು ಇದೇ ಥರ. ನೋಡಿ ಇದಕ್ಕೆ ನಾನೀಗ ಬಾಯ್ಲ್ ಮಾಡಿದ್ದು ಚಿಕನನ್ನು ಹಾಕ್ತಾ ಇದ್ದೇನೆ. ಒಂದು 5 ನಿಮಿಷ ಬೇಯಲಿಕ್ಕೆ ಬಿಡ್ತೇನೆ, ಮತ್ತು ಗ್ಯಾಸನ್ನು ಆಫ್ ಮಾಡ್ತೇನೆ.
ಅಷ್ಟೇ, ತುಂಬ ಈಸಿ ಉಂಟು ಇದು. ಒಂದು ಅರ್ಧ ಗಂಟೆ ನಂತರ ಇದನ್ನು ನೀವು ರೆಡಿ ಮಾಡಬೇಕು. ಈ ಥರ ಮಾಡಿ ಇಟ್ಟಿದ್ರಲ್ವ, ಈಗ ನಾನು ಇದನ್ನು ಒಂದು 5 ಮಿನಿಟ್ ಬೇಯಲಿಕ್ಕೆ ಇಡ್ತೇನೆ. ಮತ್ತು ಗ್ಯಾಸನ್ನು ಆಫ್ ಮಾಡಿ ಅರ್ಧ ಗಂಟೆ ಬಿಟ್ಟು ಮತ್ತು ನಾನು ಅದರದ್ದು ಫ್ರೈ ಮಾಡಲಿಕ್ಕೆ ಹಾಕ್ತೇನೆ. ಯಾಕಂದರೆ ಅದು ಚಿಕನ್ ಬಟಾಟೆ ಎಲ್ಲ ಒಂದು ಸಲ ಎಳಿಬೇಕಲ್ವ, ಅದಕ್ಕೋಸ್ಕರ ನಾನು ಇದಕ್ಕೆ ಮಸಾಲೆ ರೆಡಿ ಮಾಡ್ತಾ ಇದ್ದೇನೆ. ನೋಡೋಣ, ಗ್ಯಾಸ್ ಆಫ್ ಮಾಡಿದೆ. ಸ್ವಲ್ಪ ಕಡಲೆ ಹಿಟ್ಟು ತಗೊಂಡಿದ್ದೇನೆ. ಅದಕ್ಕೆ ನಾನು ರುಚಿಗೆ ಬೇಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ನಾನು ಈಗ 1/4 kg ಅಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಉಪ್ಪು, ಮತ್ತು ನಿಮ್ಗೆ ಬೇಕಾದರೆ ನೀವು ಸೋಡಾ ಯೂಸ್ ಮಾಡ್ಬೋದು. ನಾನು ಸೋಡಾ ಸ್ವಲ್ಪ ಹಾಕ್ತಾ ಇದ್ದೇನೆ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ನೋ ಪ್ರಾಬ್ಲಮ್. ಮತ್ತು ನಾನು ಹಾಕ್ತಾ ಇದ್ದೇನೆ ಮೆಣಸಿನ ಹುಡಿ. ಇದಕ್ಕೆ ಬೇಕಾದರೆ ಜೀರಿಗೆ ಹಾಕ್ಬೋದು, ನಾನು ಹಾಕ್ತಾ ಇಲ್ಲ ನೋಡಿ. ಈಗ ನೀರು ಹಾಕಿ ತುಂಬ ತೆಳು ಮಾಡಬೇಡಿ, ದಪ್ಪಯಿಂದಲೇ ಒಳ್ಳೆ ಮಿಕ್ಸ್ ಮಾಡಿ ನೋಡಿ. ಇಷ್ಟು ಮಿಕ್ಸ್ ಮಾಡಿದರೆ ಆಯಿತು. ತುಂಬ ಒಳ್ಳೆ ಮಿಕ್ಸ್ ಆಗಬೇಕು. ನೋಡ್ತಾ ಇದ್ದೀರಲ್ವ ಎಷ್ಟು ಒಳ್ಳೆ ಮಿಕ್ಸ್ ಆಗಿದೆ ನೋಡಿ. ಈ ಥರ ಈಗ ನಾನು ಉಂಡೆ ಮಾಡ್ತಾ ಇದ್ದೀನಿ. ನಾನು ಅರ್ಧ ಗಂಟೆ ಬಿಟ್ಟು, ಅರ್ಧ ಗಂಟೆ ಜಾಸ್ತಿನೇ ಬಿಟ್ಟಿದ್ದೆ. ಈ ಥರ ಉಂಡೆ ಮಾಡಿ ನಾವೀಗ ವಡ ಮಾಡ್ತೇವಲ್ಲ, ಸೇಮ್ ವಡಪಾವ್ ಮಾಡ್ತೇವಲ್ಲ, ಈ ಥರ ಮಾಡಿದರೆ ಆಯಿತು. ಕೈಯ ಅಂಟಿದ್ರೆ ಸ್ವಲ್ಪ ಕೈಯನ್ನು ನೀರಲ್ಲಿ ಇದು ಮಾಡಿ ಈ ಥರ ಉಂಡೆ ಮಾಡಿ. ನಿಮಗೆ ಎಷ್ಟು ದೊಡ್ಡ ಶೇಪ್ ಯಾವುದು ಮಾಡ್ಬೋದು, ಉದ್ದ ಮಾಡ್ಬೋದು, ರೌಂಡ್ ಮಾಡ್ಬೋದು, ಯಾವ ಶೇಪನ್ನು ಕೊಡ್ಬೋದು, ನಿಮಗೆ ಇಷ್ಟ ಬಿಟ್ಟದ್ದು. ಮತ್ತು ಈ ಥರ ಹಿಟ್ಟನ್ನು ಅದಕ್ಕೆ ತೆಗೆದು ನಾನು ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ, ಅದಕ್ಕೆ ಹಾಕಿದರೆ ಆಯಿತು. ಉಂಡೆಯನ್ನು ತೆಗೆದು ನಾವು ಕಡಲೆ ಹಿಟ್ಟಿಗೆ ಮುಕ್ಕಬೇಕು ಒಳ್ಳೆಯಿಂದ, ಮತ್ತು ಇದನ್ನು ಈ ಥರ ಬಿಡಬೇಕು. ಒಂದು ಸೈಡ್ ಫ್ರೈ ಆದ ಮೇಲೆ ಮತ್ತೊಂದು ಸತಿ ತಿರುಗಿಸಬೇಕು, ಅಷ್ಟೇ. ಇದರಲ್ಲಿ ನೀವು ಟೊಮೆಟೊ ಸಾಸ್ ಒಟ್ಟಿಗೆ ತಿನ್ಬೋದು, ಮೈನಸಲ್ಲಿ ತಿನ್ಬೋದು, ಯಾವುದು ಬೇಕು ನಿಮಗೆ ಅದನ್ನು ತಿಂದರೆ ಆಯಿತು. ಬೇಗನೆ ಫ್ರೈ ಆಗುತ್ತೆ, ತುಂಬ ವೇಟ್ ಮಾಡಲ್ಲ, ಆದಷ್ಟು ಬೇಗ. ಯಾಕಂದರೆ ಎಲ್ಲ ಬೆಂದಿದೆ ಅಲ್ವಾ, ಖಾಲಿ ಸ್ವಲ್ಪ ಕಡಲೆ ಹಿಟ್ಟು ಬೆಂದರೆ ಆಯಿತು. ಅದು ಹೊರಗಡೆದು ನಮ್ಮ ಬಟಾಟೆ ಚಿಕನ್ ಎಲ್ಲ ಬೆಂದದ್ದೇ ಅಲ್ವಾ, ಬೇಯಿಸಿದೆ ಅಲ್ವಾ. ಸೊ ನೋಡಿ, ಇದನ್ನು ಆಯಿತು. ನಾನೀಗ ತೆಗಿತಾ ಇದ್ದೇನೆ. ಎರಡು ಸೈಡ್ ಬೆಂದಿದೆ. ಈಗ ನಾನು ಅದನ್ನು ತೆಗ್ತಾ ಇದ್ದೇನೆ ಪ್ಲೇಟಲ್ಲಿ. ನೋಡಿ, ನಮ್ಮ ಚಿಕನ್ ವಡ ರೆಡಿ ಆಯಿತು. ಸೂಪರ್ ಟೇಸ್ಟಿಯಾದ 10-20 ನಿಮಿಷ ಸಾಕಾಗುತ್ತೆ ರೆಡಿ ಮಾಡಲಿಕ್ಕೆ. ಒಂದು ಸೈಡಲ್ಲಿ ಬಟಾಟೆ ಬೆಂದಿದೆ ಅಲ್ವಾ, ಸೊ ಹಾಗೆ ಆಗಿ ಬೇಗನೆ ಬೇಯುತ್ತೆ. ಯಾರು ನಿಮಗೆ ಖಾರ ಖಾರ ಏನಾದರೂ ತಿನ್ನಲಿಕ್ಕೆ ಮನಸ್ಸಾದರೆ ಸಾಯಂಕಾಲ ಟೀ ಒಟ್ಟಿಗೆ ಇದನ್ನು ತಿನ್ನಿ. ಖಾರ ಕಡಿಮೆ ಬೇಕಾದರೆ ಖಾರ ಕಡಿಮೆ ಯೂಸ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.